Hi friends, welcome back to my channel. Good morning. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರೋದು ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ಮಾರ್ನಿಂಗ್ 8 ಗಂಟೆ ಆಗೈತಿ. ಈಗ ಜಸ್ಟ್ ಎದ್ವಿ. ಎದ್ದು ಇನ್ನು ಸ್ನಾನದೇನಿಲ್ಲ ನೋಡ್ರಿ. ಸಂಡೇ ಎಲ್ಲ ಹಾಗಾಗಿ ಫುಲ್ ಫ್ರೀ ಇರ್ತೈತಿ. ಆಮೇಲೆ ಮಾರ್ನಿಂಗ್ ಡ್ಯೂಟಿ ಇತ್ತು ನಿನ್ನೆಯಿಂದ. ಈಗ ಮಾರ್ನಿಂಗ್ ಡ್ಯೂಟಿ ಸ್ಟಾರ್ಟ್ ಆಗೈತಿ. 7 ಗಂಟೆಗೆ, 6 ಗಂಟೆಗೆ ಏಳ್ಬೇಕಾಗತ್ತೆ. ಸಂಡೇ ಐತಿ, 5 ಗಂಟೆ ಹಾಕ್ಯಾರ ನೋಡಿ ಡ್ಯೂಟಿ. ಈವ್ನಿಂಗ್ 5 ಗಂಟೆಗೆ ಐತಿ. ಈಗ ಮತ್ತು ಇವತ್ತು ನಮ್ಮ ತಂಗಿದು ಬರ್ತಾರೆ ನೋಡ್ರಿ. ಸ್ಪೆಷಲ್ ಹೇಳ್ಬೇಕಂದ್ರೆ ಇವತ್ತು ಸಂಕ್ರಮಣ ಜಾತ್ರೆ ಐತಲ್ರಿ. ಹಾಗಾಗಿ ಹೋದ ವರ್ಷ ಆಗಲಿಲ್ಲ, ಅಪ್ಪಾಜಿಯವ್ರು ತೀರ್ಕೊಂಡಿದ್ದಲ್ಲ, ಸಿದ್ದೇಶ್ವರ ಅಪ್ಪಾಜಿಯವರು, ಸಿಂಪಲ್ ಆಗಿ ಮುಗಿಸ್ಬಿಟ್ರು. ಅದಕ್ಕೆ ಈ ವರ್ಷ ಏನು ಜೋರಾಗತ್ತೆ ಅನಿಸ್ತೈತಿ. ಅದಕ್ಕೆ ಹಾಗಾಗಿ ಬಾ ಅಂತ ಹೇಳಿ ಯಾರೆಲ್ಲ ಬರ್ತಾರೆ ನೋಡ್ಬೇಕ್ರಿ. ಈಗ ಎದ್ದು ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ಳಿ ಮಾರ್ನಿಂಗಿಂದ. ಬರ್ರಿ, ಇವತ್ತಿನ ದಿನ ಹೆಂಗೆ ಹೋಗುತ್ತೆ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೋತೀನಿ. ಈಗಿನ ಕಂಟಿನ್ಯೂ ಪರ್ಸಿ ಒರೆಸ್ಬೇಕು, ಆಮೇಲೆ ಪೂಜೆ ಮಾಡಬೇಕು. ಬರ್ರಿ, ಕಂಟಿನ್ಯೂ ಮಾಡ್ತೀನಿ. ನೋಡ್ರಿ, ಈಗ ಕಸ ಹೊಡಾತೀನಿ ಬಡ ಬಡ. ಇಷ್ಟು ಮೂರು ರೂಮ್ ಕಸ ಹೊಡೆದು ಪರ್ಸಿ ಒರೆಸ್ಬೇಕು. ಚಿನ್ನನ ಕೈ ಮೊಬೈಲ್ ಕೊಟ್ಟು ಕುಂತಿರ್ಸಿ ನೋಡ್ರಿ. ಆ ಮೊಬೈಲ್ ತೊಗೊಂಡು ಅವನೇ ವಿಡಿಯೋ ಮಾಡಾಕತ್ತಾನ ನೋಡ್ರಿ. ನೆಕ್ಸ್ಟ್ ವಿಡಿಯೋ ಒಳಗೆ ನಾ ಪರ್ಸಿ ಒರ್ಸಾಕತ್ತೀನಿ, ಏನೇನೋ ಹೇಳತ್ತಾನ ನೋಡ್ರಿ. ನಮ್ಮ ಮಮ್ಮಿ ಕೆಲಸ ಮಾಡಾತ ನೋಡ್ರಿ, ಎಷ್ಟು ಚಂದ ಹೇಳತ್ತ ನೋಡ್ರಿ, ಕೇಳ್ರಿ ನೀವೇ.
ನೋಡಿ, ನಮ್ಮ ಮಮ್ಮಿ ಪಸಿ ಉಸಾತೀವಿ. ಹಾಯ್ ಪೇ ಸೂಪರ್ ಚಾನಲ್. ನಮ್ಮಮ್ಮ ಪಸಿ ಉಸಾತ ನೋಡಿ.
ನಮ್ಮಮ್ಮ ಕೆಲಸ ಮಾಡ್ತಾವ.
ನಮ್ಮಮ್ಮ ಎಷ್ಟು ಕೆಲಸ ಮಾಡ್ತಾ ನೋಡಿ. ಬ್ಯಾಂಡ್ ತಿಕ್ತಾ ಮತ್ತು ಹಾಲು ಕುಡಿಸ್ತಾರೆ, ದೊಡ್ಡ ಓಟ ವಜನ್ ತೊಳ್ತಾ, ಬಾಂಡೆ ತಿಕ್ಲ ಎಲ್ಲ ಮಾಡ್ತಾನೆ ನಮ್ಮಮ್ಮ.
ನೋಡ್ರಿ, ನಮ್ಮ ಚಿನ್ನನ ವಾಯ್ಸಿನ ಯಾರಿಗೂ ಅಷ್ಟೊಂದು ಗೊತ್ತಾಗಲ್ಲ, ಯಾಕಂದ್ರೆ ನೆಗಡಿ ಬಂದದ ರೀ ಅವನಿಗೆ, ಹಂಗಾಗಿ ಇದು ವಾಯ್ಸ್ ಕ್ಲಿಯರ್ ಇಲ್ಲ ನೋಡ್ರಿ. ಎಲ್ಲ ಕಸ ಹೊಡ್ಸ್ಕೊಂಡ್ರೆ ಆಯಿತು. ಇನ್ನು ಹೊರಗಿಂದು ಒಳಗಿಂದ ಇಟ್ಟು ಪರ್ಸಿ ಒರ್ಸ್ಕೊಳತ್ತೀನಿ. ಮಸ್ತ್ ಸ್ನಾನ ಮಾಡಿ ದೇವ್ರತಿಗೆ ಪೂಜೆ ಮಾಡಬೇಕು ನೋಡ್ರಿ. ಇಲ್ಲಿ ಹೊರಗಿಂದ ಹೆಂಗೆ ಕೂತ್ ವಿಡಿಯೋ ಮಾಡ್ಕೊ ಕೂತಾನ, ಕಾಲು ಚಾಚ್ಕೊಂಡು ಕೂತ್ಕೊಂಡು ವಿಡಿಯೋ ನೋಡತ್ತ ನೋಡ್ರಿ ಚಿನ್ನು. ಈಗಿನ ಹುಡುಗರಿಗೆ ನೋಡ್ರಿ ಏನು ಕಲ್ಸೋದೇ ಬೇಡ, ಮೊಬೈಲ್ ಸಿಕ್ತ ಸಾಕು, ಎಲ್ಲ ತಗೊಂಬರ್ತಾವು. ಅದ್ರ ನಾವು ಮಾಡೋದು ನೋಡ್ತಾವಲ್ರಿ, ಹಂಗಾಗಿ ಅದೇ ಕಂಟಿನ್ಯೂ ಮಾಡ್ತಾವೆ. ಈಗ ನೋಡ್ರಿ, ಇಟ್ಟು ಪರ್ಸಿ ವರ್ಷ ಕಂಪ್ಲೀಟ್ ಆಯಿತು. ಇನ್ನು ಅವಂಗೂ ಇಷ್ಟು ಸ್ನಾನ ಮಾಡಿಸ್ತೀನಿ. ಸ್ನಾನ ಮಾಡಿಸಿ ಮತ್ತೆ ಇನ್ನು ಇಟ್ಟು ಪೂಜೆ ಅದು ಮಾಡ್ಕೋಬೇಕು ನೋಡ್ರಿ. ರೀ, ನಮ್ಮ ಚಿನ್ನನು ಎದ್ದ, ಅವನಿಗೂ ಸ್ನಾನ ಮಾಡ್ಸೀನಿ. ಮಂತ್ರ ಹೇಳತ್ತಾನ, ಹೇಳಪ್ಪು.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ
ಸಮಪ್ರಭಾ.
ಸಮಪ್ರಭ ನಿರ್ವಿಘ್ನಂ ಕುರು ದೇವ ಸರ್ವಕಾರ್ಯೇಷು ಸರ್ವದಾ.
ಹಾಂ, ಗುರು ಬ್ರಹ್ಮ ಹೇಳಪ್ಪು. ಏ, ಗುರು ವಿಷ್ಣು.
ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ತಂದೆ ನೀನು ಹೇಳು.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳ ನೀನು, ಇಲ್ಲವಯ್ಯ.
ನೀನಿಲ್ಲದೆ
ನೀನಿಲ್ಲದೆ ಮತ್ತಾರು
ಇಲ್ಲವಯ್ಯ.
ಇಲ್ಲವಯ್ಯ ಕೂಡಲ ಸಂಗಮ ದೇವ.
ದೇವ್ರೇ ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ನೋಡ್ರಿ, ಎಲ್ಲ ಮಂತ್ರ ಹೇಳಿದ್ಮೇಲೆ ದೇವ್ರಿಗೆ ಬಾಯ್ ಮಾಡ್ತಾರ ನೋಡ್ರಿ ನಮ್ಮ ಚಿನ್ನು. ಇವತ್ತು ನೋಡ್ರಿ ಭೋಗಿ ಐತಿ. ಇವತ್ತು ಸಂಕ್ರಮಣ ಸ್ಪೆಷಲ್ ನೋಡ್ರಿ, ಎಳ್ಳ ಆಮೇಲೆ ಅರ್ಶಿನ ಪುಡಿ ಹಚ್ಕೊಂಡು ಮೈಗೆ ಹಚ್ಕೊಂಡು ಜಳಕ ಮಾಡ್ಬೇಕು ನೋಡ್ರಿ ಇವತ್ತು. ನಾಳೆ ಗಂಡ್ಮಕ್ಳಿಗೆ ಏನೈತಿ ಎರಿತಾರ ಒಂದು ದಿವ್ಸ, ಹೆಣ್ಮಕ್ಳು ಎರ್ಕೋತಾರ ನೋಡ್ರಿ, ಮರುದಿವ್ಸ ಗಂಡ್ಮಕ್ಳಿಗೆ. ಅದಕ್ಕೆ ಇವತ್ತು ಚಿನ್ನು ಸುಮ್ಮನೆ ಜಳಕ ಮಾಡಿಸ್ಬಿಟ್ಟೆ. ಈಗ ನಾನು ಸ್ನಾನಕ್ಕೆ ಹೊಂಟಿ ನೋಡ್ರಿ. ಎಳ್ಳ ಅರ್ಶಿನ ಪುಡಿ ಹಚ್ಕೊಂಡು ಮೈಗೆ ಹಚ್ಕೊಂಡು ಜಳಕ ಮಾಡ್ಬೇಕಂತ ಹಿರಿಯರ ಪದ್ಧತಿ ನೋಡ್ರಿ ಇದು. ನೋಡ್ರಿ, ಎಲ್ಲ ಸ್ನಾನ ಅದು ಮುಗಿಸಿದೆ. ಮುಗಿಸ್ಕೊಂಡು ದೇವ್ರ ಪೂಜೆ ಮಾಡಿದೆ ನೋಡ್ರಿ. ಇವತ್ತು ಭೋಗಿ ಇತ್ತಲ್ಲ, ಎಲ್ಲ ದೇವ್ರ ತಿಕ್ಕಿ ಪೂಜೆ ಮಾಡಿ ನೋಡ್ರಿ. ಈಗ ಇನ್ನೇನು ನಾಷ್ಟಾಕ್ ಮಾಡಬೇಕು. ಚಿನ್ನುಗ ಏನು ಮಾಡ್ಬೇಕಂತ ನೋಡ್ಬೇಕು. ಚಿನ್ನು ಅಂತೂ ಈಗ ಆಲ್ರೆಡಿ ನಾಷ್ಟ ಮಾಡ್ಬಿಟ್ಟ ನೋಡ್ರಿ. ಹಾಲು ಬ್ರೆಡ್ ತಿಂದಾನ, ಬಿಸ್ಕಿಟ್ ತಿಂದು ಈಗ ಹಣ್ಣು ತಿನ್ನ. ಹಣ್ಣು ಅಂದ್ರೆ ಭಾಳ ಇಷ್ಟ ನೋಡ್ರಿ. ಬರೀ ಹಣ್ಣು ತಿಂತಾನ, ನಾಷ್ಟ ಮಾಡಂದ್ರೆ ವಲ್ಲತ್ತಾನ ನೋಡ್ರಿ. ಬರೀ ಹಣ್ಣು ತಿನ್ನೋದು ನೋಡ್ರಿ.
ತಿತ್ತಿ ಎಲ್ಲರೂ ತಿನ್ನು ಬೈ ಹಣ್ಣು. ಹಣ್ಣು ತಿನ್ನು ಬೈ ಎಲ್ಲರೂ.
ಹ್ಞೂ, ತಿನ್ನು ಬರ್ರಿ. ಬರೀ ಇದೇ ಆಯ್ತು ರೀ ಒಂದು ನೋಡ್ರಿ. ಈಗೆಲ್ಲ
ಅಮ್ಮ.
ಎಲ್ಲ ಪೂಜೆ ಆಗೈತಿ. ಬರ್ರಿ, ಇನ್ನು ಪಟ್ ಪಟ್ ನಾಷ್ಟಕ್ಕೆ ರೆಡಿ ಮಾಡುವಂತ.
ನೋಡಿ ತಿನ್ನು.
ನೋಡ್ರಿ, ದೇವ್ರ ಪೂಜೆದೆಲ್ಲ ಮುಗೀತಲ್ಲ ಅಗಳಾನೆ. ಈಗ ಒಂದು ಸ್ವಲ್ಪ ನಾಷ್ಟ ಮಾಡ್ದೆ ನೋಡ್ರಿ. ನಾಷ್ಟ ಮಾಡಿ ಇನ್ನೇನು ಚಾ ಮಾಡ್ಕೊಳಕತ್ತೀನಿ. ಚಿನ್ನೂ ದೋಸೆ ತಿಂದು ನಾನು ಅಗಳಲ್ಲಿ ಹೋಗಿ ಅಂಟಿ ಮನೆಗೆ. ನೋಡ್ರಿ, ಚಾ ಮಾಡ್ಕೊಳತ್ತೀನಿ. ಚಾ ಮಾಡ್ಕೊಂಡು ಪಟ್ ಪಟ್ ರೆಡಿಯಾಗಿ ಸ್ವಲ್ಪ ಸಂತಿ ತರ್ಬೇಕು ನೋಡ್ರಿ. ಮೊನ್ನೆ ಹಿಡ್ದು ಹೋಗ್ಬೇಕನ್ನತ್ತೀನಿ, ಹೋಗೋದೇ ಆಗಲ್ಲ ಆಗೈತಿ. ಸ್ವಲ್ಪ ಅದೇ ಮನೆ ಸಂತಿ ಇರ್ತದಿಲ್ಲ ಕಾಮನ್, ಹೋಗೇ ಇಲ್ಲ, ತರಬೇಕು. ಮತ್ತು ಈವ್ನಿಂಗ್ 5 ಗಂಟೆ ಡ್ಯೂಟಿ ಐತ್ಲ, ಹಾಗಾಗಿ ಪಟ್ ಪಟ್ ಒಂದು ಸ್ವಲ್ಪ ಚಾ ಕುಡಿದು ಹೋಗಿ ಸಂತಿ ತೊಗೊಂಬರ್ತೀನಿ. ನೆಕ್ಸ್ಟ್ ಹೋಗುವಾಗ ಕಂಟಿನ್ಯೂ ಮಾಡಿ. ಬೆಲ್ಲ ಚಾ ಮಾಡ್ಕೊಂಡು ಚಾ ಕುಡಿ ಬರ್ರಿ ಎಲ್ಲರೂ. ಇನ್ನೊಂದು ಹೇಳ್ಬೇಕಂದ್ ನೋಡ್ರಿ, ನೀನೇ ನಮ್ಮ ಚಿನ್ನು ಸ್ಕೂಟಿ ಮ್ಯಾಗಿಂದ ಬಿದ್ಬಿಟ್ಟಾನ. ಅಂದ್ರೆ ಸ್ಕೂಟಿ ಹೊರಗೆ ಇಟ್ಟಿದ್ದೆ, ನಾ ಒಳಗಿದ್ದೆ, ಅದ್ರ ಮ್ಯಾಗ ಹಾಕೊಂಡು ಬಿದ್ದ ನೋಡ್ರಿ. ಮ್ಯಾಗ ಬಿದ್ದಿಲ್ಲ, ನಾ ಬರೋದ್ರ ನಿಂತಿದ್ದ. ಜಸ್ಟ್ ಬಿದ್ದ ಅಂತ ಹೇಳಕತ್ತಾನ. ಬಟ್ ನಂಗೆ ನಂಬಿಕೆ ಬರುತ್ತೆ. ಯಾಕಂದ್ರೆ ಬೆಳಗ್ಗೆಯಿಂದ ಬರೇ ಕಾಲು ನೋವು ಕಾಲು ನೋವು ಅನ್ನತನ. ಅದಕ್ಕೆ ಇಲ್ಲ ಮನ್ಯಾಗ CC camera ಐತ್ರಿ, ಇದು ಕ್ಯಾಮ್ರಾ ತೆಗೆದು ನೋಡಾಕತ್ತೀವಿ ಹೆಂಗೆ ಬಿದ್ದಾನಂತ. ಬರ್ರಿ, ನಿಮಗೂ ತೋರಿಸ್ತೀನಿ ಯಾವಾಗ ಬಿದ್ದಾನ ಅಂತೇಳಿ. ನಮಗೂ ಗೊತ್ತಿಲ್ಲ, ಬರೀ ಕಾಲು ನೋವು ಕಾಲು ನೋವು ಅನ್ನತನ ಅಂದ್ಮೇಲೆ ಏನ್ರ ಬರ್ದಿರ್ಬೋದು ಅಂತ. ಬರ್ರಿ ನೋಡೋಣ ಈಗ. ಹುಡುಗರು ಏನ್ರ ಒಂದು ಮಾಡ್ಕೋತಾವ ನೋಡ್ರಿ. ಈಗ ನೋಡ್ರಿ, ಈ ಸೈಡ್ ಕೆಳಗಡೆ ನಾಲ್ಕನೇ ಇದ್ರೊಳಗೆ ಕಾಣಿಸ್ತದ ನೋಡ್ರಿ. ಲೆಫ್ಟ್ ಸೈಡ್ ಕೆಳಗಡೆ ಕಾರ್ ಐತ್ಲಾ, ಕಾರ್ ಹತ್ರ ನೋಡ್ರಿ ಸ್ಕೂಟಿ ನಿಂತೈತಿ ನೋಡ್ರಿ. ಇಲ್ಲಿ ಕಾಣಿಸ್ತದ, ಫೋಕಸ್ ಮಾಡಾತಿ ನೋಡಿ. ಈಗ ಫೋಕಸ್ ಮಾಡಾಕತ್ತಿ ನೋಡ್ರಿ. ಈ ಸೈಡ್ ಬಂದು ನಿಂತ ನೋಡ್ರಿ. ಇಲ್ಲಿ ನೋಡ್ರಿ, ಬಿದ್ದೇ ಬಿಟ್ಟ ನೋಡ್ರಿ. ಹೆಂಗೆ ಬಿದ್ದಾನ, ಡೈರೆಕ್ಟ್ ಅವ್ನ ಮ್ಯಾಗೆ ಬಿದ್ದದ ಗಾಡಿ. ಹಾಗಾಗಿ ಕಾಲು ಬಡ್ದು ಪಟಕನೆ ದೂರ ಸರ್ದಾನ ಅಂತೇಳಿ ಉಳ್ಕೊಂಡ ನೋಡ್ರಿ. ಇಲ್ಲಾಂದ್ರೆ ಫುಲ್ ಮೈ ಮ್ಯಾಗೆ ಬೀಳುದು ನೋಡ್ರಿ ಗಾಡಿ. ಇಷ್ಟೆಲ್ಲ ಅವಾಂತರ ಮಾಡ್ಕೋತ ನೋಡ್ರಿ ಹುಡುಗರು. ಒಂದೇ ಸೆಕೆಂಡ್ ಹೊರಗೆ ಬಂದಿದ್ದ, ಇಷ್ಟೆಲ್ಲ ಮಾಡ್ಕೊಂಡ ನೋಡ್ರಿ. ಏನ ಪೂರ ಕಾಲು ಮ್ಯಾಗೆ ಮೈ ಮ್ಯಾಗೆ ಬೀಳೋದು. ಸುಮ್ಮ ಜಸ್ಟ್ ಹಿಂಗೆ ದೂರ ಸರ್ಕೊಂಡ ಚಲೋ ಆಗೈತಿ. ಅಷ್ಟೊತ್ತಿಗೆ ನಾ ಒಳಗಿದ್ದೆ ನೋಡ್ರಿ. ಒಳಗಿರೋ ಸೌಂಡ್ ಆಗಿ ಮತ್ತು ಹೊರಗೆ ಬಂದು ನಾನೇ ಗಾಡಿ ಎತ್ತಾಕತ್ತೀನಿ ನೋಡ್ರಿ. ಇಲ್ಲಿ ಕೆಳಗೆ ಕಾಣಿಸ್ತಿದ್ದಿ. ಹುಡುಗರು ಎಷ್ಟು ಕಾಯ್ದ್ರು ಅದ್ರಾಗ ಡೈಲಿ ಬಂದು ಅವ ಗಾಡಿ ಮ್ಯಾಗೆ ನಿಂದಿರ್ತಾನೆ ನೋಡ್ರಿ. ಅದ್ರೊಳಗೆ ಸಿಂಗಲ್ ಸ್ಟ್ಯಾಂಡ್ ಹಚ್ಚಿರ್ತೀವಿ, ನಿಂದಿರ್ಬೇಡ ಅಂದ್ರೆ ಕೇಳಂಗಿಲ್ಲ ಹುಡುಗರು. ಇನ್ನ ಅದು ಪುಣ್ಯಕ್ಕೆ ಅದು ಅಷ್ಟೇ ಸ್ವಲ್ಪ ಇದು ಆಗೈತೆ. ಮೊದಲೇ ತೆಳಗದನ, ಫುಲ್ ಕಾಲು ಮ್ಯಾಗ ಬಿದ್ದಿದ್ರೆ ಕಾಲೇ ಮುರಿದದು. ಸುಮ್ಮ ಅಷ್ಟ್ರಾಗೆ ಸ್ವಲ್ಪ ಪೆಟ್ಟಾಗೈತ್ರಿ ಅದು. ನಾ ಅನ್ಕೊಂಡೆ, ನಾ ಬಡದ್ರ ಹೊರಗೆ ದೂರ ತರಿತಿತ್ತು ನೋಡಿ, ಅಷ್ಟೇನು ಬಡ್ದಿಲ್ಲ ಅನ್ಕೊಂಡೆ. ಆಮೇಲೆ ಗೊತ್ತಾಯ್ತು ನೋಡ್ರಿ ಅದು ಬಿದ್ದಿದ್ದು.
ನೋಡ್ರಿ, ಈಗ ಚಿನ್ನುಗೂ ಮಲಗಿಸಿ ಹೊಂಟೀನಿ ಮಾರ್ಕೆಟಿಗೆ ಹೋಗೋದು ಸ್ವಲ್ಪ. ನೋಡ್ರಿ, ಚಿನ್ನುಗ ಮನ್ಗಿಸಿ ರೆಡಿಯಾಗಿ ನೋಡ್ರಿ ನಾನು. ಈಗ ಟೈಮ್ ಎಷ್ಟು? 2 ಗಂಟೆ ಆಗೈತಿ. ಅವ್ನಿಗೆ ಮನ್ಗಿಸಿ ಮತ್ತು ಈಗ 5 ಗಂಟೆ ಡ್ಯೂಟಿ ಐತಿಲ್ಲ, ಹಾಗೆ ಮಾರ್ಕೆಟಿಗೆ ಹೋಗಿ ಸ್ವಲ್ಪ ಸಂತಿ ತೊಗೊಂಬಂದು ಹೋದ್ರೆ ಆಯ್ತು. ಆ ಕಡೆ ಮತ್ತೆ ಬರ್ರಿ, ನಾನು ಡ್ಯೂಟಿಗೆ ಹೋಗೋದೇ ಆಗತ್ತೆ ನೋಡ್ರಿ, ಆಗಂಗಿಲ್ಲ. ಅದಕ್ಕೆ ಲಕ್ಷ್ಮಿ ಕರ್ಕೊಂಡು ಹೋಗ್ಬೇಕಂತ ರೆಡಿ ಆಗೀನಿ. ಅವ್ನು ನೋಡ್ರಿ ಮಲ್ಕೊಂಬಿಟ್ಟಾನ. ಆಗ ನೋಡಿದ್ರಲ್ಲ, CC camera ತೋರಿಸಿದ್ನಲ್ಲ, ಅವ್ನು ನೋಡ್ರಿ ಹಂಗೆ ಮಕ್ಕೊಂಬಿಟ್ಟಾನ. ಅದು ಹೊರಗೆ ಬಂದು ಸ್ಕೂಟಿ ಮ್ಯಾಗ ಕೂಡಕ್ಕೆ ಹೋಗ್ಯಾನ, ಅದು ಬಿದ್ದುಬಿಟ್ಟಾನ. ಅದು ಕಾಲು ನೋವು ಆಗೈತಿ. ಗೊತ್ತೇ ಆಗಿಲ್ಲ ನಮಗೆ ಯಾಕೆ ನೋವು ಅನ್ನತ್ತಾನ. ಬೆದ್ದ ತಕ್ಷಣ ಅಳಾಕತ್ತಾನ ರೀ. ಜಲ್ದಿ ಜಲ್ದಿ ಹೇಳಂಗಿಲ್ಲ ಅವ. ಇವತ್ತು 8 ಗಂಟೆಗೆ ಎದ್ದು ಅಳಾಕತ್ತಾನ. ಯಾಕೆ ಅಳಾಕತ್ತಾನ ಅಂತ ಅಂತೀನಿ ನೋಡ್ರಿ. ಹುಡುಗರು ಇಷ್ಟೆಲ್ಲ ಮಾಡ್ಕೋತಾವು, ಆಮೇಲೆ ನಮ್ಗೆ ಗೊತ್ತೇ ಆಗಂಗಿಲ್ಲ ಹೊರಗು ಏನು ಮಾಡ್ಕೋತ ಏನು ಮಾಡೋದು. ಬರೀ ಬಿದ್ದಾರಂತ ಅಷ್ಟೇ ಗೊತ್ತು, ಬಟ್ ಎಲ್ಲಿ ಬಡ್ದೈತೆ ಗೊತ್ತಿಲ್ಲ. ನೋವು ಆಗಿಲ್ಲ ಅವ್ನ್ಗೆ ಅವಾಗ. ಫುಲ್ ಅಡ್ಡಾಡನ್ ರಾತ್ರಿ ಎಲ್ಲ. ಈಗ ನೋವು ಆಕತೈತಿ, ಬೆಳಗ್ಗೆ ಅಂದ ತಕ್ಷಣ ಸ್ಟಾರ್ಟ್ ಮಾಡ್ಯಾನ ನೋಡ್ರಿ. ಈ ಹುಡುಗರು ಕಾಯ್ದೆ ಒಂದು ದೊಡ್ಡ ನೋಡ್ರಿ. ಇಷ್ಟು ದೊಡ್ಡವ್ರು ಆದ್ರೂ ಸದ್ಯಕ್ಕೆ ಮತ್ತೆ ಎಲ್ಲಿ ಬೀಳ್ತಾ ಹೇಳೋದು ಗೊತ್ತೇ ಆಗಲ್ಲ. ಬರ್ರಿ, ನೆಕ್ಸ್ಟ್ ಈ ಥರ ರೆಡಿ ಆಗಿ ಟಾಪ್ ಹಾಕೊಂಡು ಸಿಂಪಲ್ ಆಗಿ ಹಾಕೊಂಡು ಬರ್ರಿ ಹೋಗಮ್. ನೆಕ್ಸ್ಟ್ ಲಕ್ಷ್ಮಿ ಕರ್ಕೊಂಡು ಹೋಗ್ತೀನಿ. ಮತ್ತು 5 ಗಂಟೆ ಡ್ಯೂಟಿ ಐತಿ. ಪಟ್ ಪಟ್ ಹೋಗಿ ಸಂತಿ ತಂದು ಡ್ಯೂಟಿಗೆ ಹೋಗ್ಬೇಕು ನೋಡ್ರಿ. ಬರ್ರಿ, ಲಕ್ಷ್ಮಿ ಇಟ್ಟು ಕರಿ ಮಕ್ಕಳು ರೆಡಿ ಇಲ್ಲ. ದಿವ್ಯಾ ನೋಡ್ರಿ, ಇಟ್ಟು ಬಟ್ಟೆ ತೊಳೆದು ಹಾಕ್ಯಾಳ ಈಗ. ಇಲ್ಲಿ ನೋಡ್ರಿ, ಚಿನ್ನು ಬಂದಾನ, ವಿರಾಟ ಸಣ್ಣ ಚಿನ್ನು. ಓನ್ ಮಾಡಾತೀರಿ ಬಂಗಾರಿ? ಓನ್ ಮಾಡಾತೀರಿ? ನೋಡ್ರಿ, ಫೋನ್ ಕೊಡತ್ತಾನ. ಇಕ್ಕಿಯವ್ರ ಅಕ್ಕ ಅವ್ನು ಕಾಯಂಗೆ ಇಲ್ಲ ನೋಡ್ರಿ, ಬಿಟ್ಟು ಬಿಡ್ತಾಳ. ಓನ್ ಹೊಂಟ್ರಿ? ಬರ್ತೀರಿ ನಾ? ಬೂ ಬರ್ತೀರಿ? ಬೂ ಬರ್ತೀರಿ? ಹಾಂ, ಮಮ್ಮ ಮಾಡಿ ಮಮ್ಮ. ಇಲ್ಲ, ಮಾಡಿಲ್ಲ. ಬಟ್ಟೆ ಒಣ ಹಾಕ್ತೇನೆ? ಹಾಂ, ಬಟ್ಟೆ ಒಣ ಹಾಕ್ತಿ? ದಿವ್ಯಾಕನ್ ಕೈಗೆ ಕೆಲಸ ಮಾಡತ್ತೀನ? ಬಟ್ಟೆ ಒಣ ಹಾಕವ. ಹಾಂ, ಕೊಡು, ಎತ್ತಿ ಕೊಡಕಿ. ಹ್ಞೂ, ತಗೋ, ಬಕೆಟ್ ತಗೋ. ಒಳಗಿಟ್ಟು ಬಾ ಹೋಗು, ಒಳಗಿಟ್ಟು ಬಾ, ಮನ್ಯಾಗ ಇಟ್ಟು ಬಾ ಹೋಗಪ್ಪ. ವಿರಾಟ್, ಅಲ್ಲಿಟ್ಟು ಬಾ ಹೋಗು ಮನ್ಯಾಗ. ಹ್ಞೂ, ಇಟ್ಟು ಬಾ, ಒಳಗಿಟ್ಟು ಬಾ. ಹ್ಞೂ, ಒಯ್ ಒಯ್, ಒಳಗೆ ಒಯ್. ಇವ್ರು ಗುಡಾಕ ಕೂತ್ರ ಆಗಂಗಿಲ್ಲ ನೋಡ್ರಿ. ಈಗ ಪಟ್ ಪಟ್ ಹೋಗಿನಿ, ಹೋಗಿ ಮಾರ್ಕೆಟಿಗೆ ಹೋಗಿ ಬರ್ತೀನಿ. ಏ ಲಕ್ಷ್ಮಿ ಅಕ್ಕ ಕರೀನ ತಾನು. ನೋಡ್ರಿ, ಲಕ್ಷ್ಮಿನೂ ಬಂದಾಳ. ಈಗ ನಾನು ಲಕ್ಷ್ಮಿ ಕೂಡ ಹೊಂಟಿವಿ ನೋಡ್ರಿ. ಬರ್ರಿ, ನೆಕ್ಸ್ಟ್ ಪಾಟೀಲ್ ಪಾರ್ಟಿ ಹೋಗೋಣ, ಸಿಗ್ತೀನಿ. ನೋಡ್ರಿ, ಈಗ ಹೊಂಟಿವಿ. ಫುಲ್ ಬಿಸಿಲೇ ಆಯ್ತು ನೋಡ್ರಿ ಹೋಗ್ಬೇಕಾದ್ರೆ. ಬರ್ರಿ, ಪಟ್ ಪಟ್ ಹೋಗಿ ಶಾಪಿಂಗ್ ಮಾಡಿಕೊಂಡು ನೆಕ್ಸ್ಟ್ ಮತ್ತು 5 ಗಂಟೆ ಡ್ಯೂಟಿ ಇರ್ತೈತಿ.
ಈಗ ನೋಡ್ರಿ, ಆಲ್ಮೋಸ್ಟ್ ಶಾಪಿಂಗ್ ಎಲ್ಲ ಮುಗೀತು ನೋಡ್ರಿ ತೊಗೊಳೋದು. ಇನ್ನೇನು ಹೊರಡ್ತೀವಿ, ಟೈಮ್ ಭಾಳ ಆಗೈತೆ ನೋಡ್ರಿ. ಆಲ್ರೆಡಿ 4, 4:15 ಆಗಿ ಬಂತು. ಮತ್ತು ಇನ್ನು ಮನೆಗೆ ಹೋಗಿ 5 ಗಂಟೆ 8ಕ್ಕೆ ಊಟ ಮಾಡಿ ರೆಡಿಯಾಗಿ ಮತ್ತೆ ಅಕ್ಕ ಡ್ಯೂಟಿಗೆ ಹೋಗ್ಬೇಕು ರೀ 5ಕ್ಕೆ. ನೋಡ್ರಿ, ಇವತ್ತು ಸಂಡೇ ಒಂದು ಐತ್ಲ, ಹಂಗಾಗಿ ಜನ ಜಾಸ್ತಿ ಅದಾರ ನೋಡ್ರಿ. ನೋಡ್ರಿ, ಆಲ್ ಟೈಮ್ ಫೇವ್ರೇಟ್ ಸ್ನ್ಯಾಕ್ಸ್ ಅಂದ್ರೆ ಎಲ್ಲರಿಗೂ ಇಷ್ಟ ಆಕೋ. ಸ್ನ್ಯಾಕ್ಸ್ ಸೈಡ್ ಈ ಸೈಡ್ ಬಂದ್ವಿ ಅಂದ್ರೆ ಮುಗೀತು ನೋಡ್ರಿ. ಕಂಟಿನ್ಯೂಸ್ ಸ್ನ್ಯಾಕ್ಸ್ ತೊಗೊಳೋದ ತೊಗೊಳದೆ ನೋಡ್ರಿ. ಇಲ್ಲ ಆಲ್ರೆಡಿ ಇಷ್ಟು ತೊಗೊಂಡೀವಿ. ಮತ್ತು ಮೊದಲು ಇಲ್ಲಿಂದ ಹೋಗೋ, ಇಲ್ಲಿಕಂದ್ರೆ ಎಲ್ಲ ತೊಗೊಳೋದೇ ಆಗತ್ತೆ ನೋಡ್ರಿ ಸ್ನ್ಯಾಕ್ಸ್ ಬರೀ. 4:30 ಐತೆ ನೋಡ್ರಿ, 5 ಗಂಟೆ ಡ್ಯೂಟಿ ಐತೆ ಅಂತ ಹೇಳಿದ್ನಲ್ಲ ನೋಡ್ರಿ. ಎಷ್ಟು ತೆಗೆದು ಇಟ್ಟು ಸಂತಿ ಕೂಡಿ ಬರೀ ಏನೂ ಇಲ್ಲ, ಅಡ್ಗೆ ಮಾಡಲ್ಲ, ಮೆಸ್ ಐತೆ ನಮ್ಮದು. ಬರೀ ಇವೇ ಐಟಮ್ ತೊಗೊಂಡೆ, ಮ್ಯಾಗಿನ ಐಟಮ್ ತೊಗೊಂಡೆ, 4,500 ರೂಪಾಯಿ ಆಯ್ತು ನೋಡ್ರಿ ಬಿಲ್. ಈ ಥರ ಜಾಸ್ತಿನೇ ಆಯಿತು, ಒಂದಿಷ್ಟು ಎಕ್ಸ್ಟ್ರಾ ಸಾಮಾನು ತೊಗೊಂಡಿವಿ ಅಂತೇಳಿ ಇನ್ನೂ ಒಂದಿಷ್ಟು ಪ್ಯಾಕ್ ಮಾಡಿ ಇಟ್ಟು ನೋಡ್ರಿ. ಇದ್ರೊಳಗೆ ಅಲ್ಲಿಷ್ಟು ಇಲ್ಲಿಷ್ಟು ನೋಡ್ರಿ, ಇಷ್ಟು ಕಾಣಿಸ್ತಾವು. 4,500 ರೂಪಾಯಿ ಐಟಮ್ಸ್ ಅದಾವು. ಅಲ್ಲಿಷ್ಟು ತೆಗೆದಿಟ್ಟಿನಿ. ಬರ್ರಿ, ಪಟ್ ಪಟ್ ಸ್ವಲ್ಪ ಊಟ ಮಾಡ್ತೀನಿ, ಊಟ ಮಾಡಿ ರೆಡಿಯಾಗಿ ಹೋಗ್ತೀನಿ ನೋಡ್ರಿ. ಬರ್ರಿ, ಇವತ್ತಿನ ಭೋಗಿದ ಸ್ಪೆಷಲ್ ನೋಡ್ರಿ, ಶೇಂಗಾದ ಹೋಳ್ಗೆ, ಹುಳ್ಬಾನ, ಸಜ್ಜಿ ರೊಟ್ಟಿ, ಇನ್ನ ಇದು ಎಡಿಗಟ್ಟಿ ಹಚ್ಚಿಟ್ಟೈತಿ. ಬರ್ರಿ ಎಲ್ಲರೂ ಊಟ ಮಾಡುವಂತ. ಇವಾಗ ಸ್ಪೆಷಲ್ ಇರ್ತೈತೆ ನೋಡ್ರಿ ಎಲ್ಲಾನು. ಇಲ್ಲಿ ಉತ್ತರ ಕರ್ನಾಟಕ ಸ್ಪೆಷಲ್ ಇರ್ತೈತೆ. ಸಜ್ಜಿ ರೊಟ್ಟಿ, ಹಿಂಡಿ ಮೊಸರ, ಶೇಂಗಾದ ಹೋಳ್ಗೆ, ಹುಳಿಬಾನ, ಆಮೇಲೆ ಮಿಕ್ಸ್ ಬಾಜಿ ಮಾಡ್ತಾರೆ ನೋಡ್ರಿ, ಪಲ್ಯ ಎಲ್ಲದು. ಈಗೆಲ್ಲಾನು ಊಟ ಮಾಡ್ಕೊಂಬಂದೆ. ಬಂದು ಈಗ ಜಸ್ಟ್ ಈಗ ರೆಡಿ ಆಗತ್ತಿ ನೋಡ್ರಿ. ರೆಡಿಯಾಗಿ ಮತ್ತೆ ಪಟಕನ ಡ್ಯೂಟಿಗೆ ಹೋಗ್ಬೇಕು. ಚಿನ್ನು ನೋಡ್ರಿ ಕೂತ್ಬಿಟ್ಟಾನ ಊಟ ಮಾಡಂದ್ರೆ.
ಬರ್ರಿ, ಪಟ್ಟನ್ ರೆಡಿಯಾಗಿ ಹೋಗ್ಬೇಕು ನೋಡಿ. ಡ್ಯೂಟಿಗೆ ಹೊಂಟೀನಿ, ಟೈಮ್ ಆಗೇ ಬಿಡ್ತು. ನೆಕ್ಸ್ಟ್ ಡ್ಯೂಟಿ ಹೋಗೋಣ ಸಿಗ್ತೀವಿ.
Few moments later.
ಬರ್ರಿ, ಇನ್ನು ಹಾಸ್ಪಿಟ್ಲಿಗೆ ಬಂದೇ ಬಿಡ್ತೀವಿ. ನಾ 5 ನಿಮಿಷನಾಗ ಬಂದು ನೋಡ್ರಿ ಮನೆಯಿಂದ ಬರ್ಬೇಕಾರೆ. ಬರ್ರಿ, ನಾ ವೇಟ್ ಮಾಡಾಕತ್ತಾರ ಸಾಗರ್ ಬ್ರದರ್. ಅವ್ರದ್ದು ಡ್ಯೂಟಿ ಮುಗೀತು, ಚಾರ್ಜ್ ತೊಗೊಂಡು ಪಟ್ಟನೆ ಕಳ್ಸುಮ್ ಅವ್ರಿಗೆ ಮನೆಗಿನ್ನ. ನೋಡ್ರಿ, ಹಾಸ್ಪಿಟ್ಲ್ ಬಂದು ಡ್ಯೂಟಿ ಸ್ಟಾರ್ಟ್ ಮಾಡೀನಿ. ಸಂಡೇ ಐತಿ, ಫುಲ್ ಶಾಂತ ಇರುತ್ತೆ ನೋಡ್ರಿ. ಇವತ್ತೇನು OPD ಇರಂಗಿಲ್ಲ, ಏನು ಇರಂಗಿಲ್ಲ. ಪೇಷಂಟ್ ಒಂದು ಮೂರು ಅದಾವ ನೋಡ್ರಿ. ಬರ್ರಿ, ನೆಕ್ಸ್ಟ್ ಡ್ಯೂಟಿ ಕಂಟಿನ್ಯೂ ಮಾಡುವಂತ. ನೋಡ್ರಿ, 9:30 ಆಯಿತು. ಸುಪ್ರಿಯಾ ಬಂದು ಚಾರ್ಜ್ ಕೊಟ್ಟು ಹೊಂಟಿ ನೋಡ್ರಿ. ಈಗ ಎಲ್ಲರಿಗೂ ಹಾಯ್ ಮಾಡಾಕ, ಎಲ್ಲರೂ ಹೆಂಗದ್ರ ಕೇಳಾಕತ್ತಾರ ನೋಡ್ರಿ. ಊಟ ಆಯ್ತು ಅಂತ ಕೇಳ್ತಾ ಸುಪ್ರಿಯಾ. ಹೇಳ್ರಿ, ಕಮೆಂಟ್ ಮಾಡ್ರಿ, ಯಾರಿಗೆಲ್ಲ ಆನ್ಸರ್ ಮಾಡ್ತೀರ ಅವ್ರು. ನೋಡ್ರಿ, ಇಲ್ಲಿ ಚಿನ್ನು ಅವ್ರ ಪಪ್ಪ ಬಂದಾರ, ಕರ್ಯಾಕ್ ಬಂದಾರ ನೋಡ್ರಿ. ಚಿನ್ನು ಬಂದಾನಂತ ಅವ್ರ ಪಪ್ಪ ಬಂದಾರ ನೋಡ್ರಿ. ಅಂಕಲ್ ಜೊತೆ ಮಾತ್ರ ಕೂತಾರ. ನೋಡ್ರಿ, ಸಂತೋಷ್ ಬ್ರದರ್ ಹೊಂಟಾರ. ಅಯ್ಯೋ ಶಿವನೇ!
ಯಾಕಂದ್ರೆ ಇದು ಹೈವೇಡ್ಸ್ ಅಂತ ಬ್ರ್ಯಾಂಡ್ ಇದೆ.
9:30 ಆಯ್ತು. ನಮ್ಮ ಮನೆಯವ್ರು ಬಂದಿದ್ರು ಕರ್ಯಾಕ. ಬಂದೆ ನೋಡ್ರಿ ಜಸ್ಟ್ ಮನೆಗೆ. ಇನ್ನೇನು ನೆಕ್ಸ್ಟ್ ಫ್ರೆಶ್ ಅಪ್ ಆಗಿ ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ ನೋಡ್ರಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. Thanks for watching.